SLR ಮೆಟಾಲಿಕ್ಸ್ ಲಿಮಿಟೆಡ್ CSR ಯೋಜನೆ ಅನುದಾನದಲ್ಲಿ ನವೀಕರಣಗೊಂಡ ಶಾಲೆಯ ಉದ್ಘಾಟನೆ ಕಾರ್ಯಕ್ರಮ. ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ CSR ಯೋಜನೆಯ ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿಯಲ್ಲಿ ಕಂಪನಿಯ ಕ್ಷೇತ್ರ ವ್ಯಾಪ್ತಿಗೆ ಬರುವ ಹಳ್ಳಿಯಾದ ನಾರಾಯಣ ದೇವರಕೆರೆ ಗ್ರಾಮದಲ್ಲಿ ಶಿಥಿಲಗೊಂಡು ದುರಸ್ತಿಯಲ್ಲಿದ್ದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನ ಮೇಲ್ಛಾವಣಿಗೆ ಜಂಕ್ ಸೀಟ್ ಹಾಕಿ, ಬಣ್ಣ ಹಚ್ಚಿ, ಹೊಸ ಶೌಚಾಲಯ ನಿರ್ಮಾಣ ಮಾಡಿ ನವೀಕರಣಗೊಳಿಸಲಾಯಿತು. ನವೀಕರಣಗೊಂಡ ಶಾಲೆಯನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಇಲಾಖೆಯ ಅಧಿಕಾರಿಗಳು, ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಶಾಲಾ ಶಿಕ್ಷಕರು ಮತ್ತು ಊರಿನ ಮುಖಂಡರು ಸೇರಿ ಶಾಲೆಯನ್ನ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಎಲ್ಆರ್ ಕಂಪನಿ ಅಧಿಕಾರಿಗಳಾದ ಸಂತೋಷ್ ಮಾತನಾಡಿ, ಎಸ್ಎಲ್ಆರ್ ಕಂಪನಿಯು CSR ಅನುದಾನದಲ್ಲಿ ಸಮುದಾಯದ ಅಭಿವೃದ್ಧಿಗಾಗಿ ಆರೋಗ್ಯ ಮಿತ್ರ, ಸಾಮಾಜಿಕ ಮಿತ್ರ, ರೈತ ಮಿತ್ರ ಮತ್ತು ವಿದ್ಯಾರ್ಥಿ ಮಿತ್ರ ವಿಭಾಗಗಳಾಗಿ ವಿಂಗಡಿಸಿಕೊಂಡು ಇವುಗಳ ಅಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸುತ್ತದೆ. ಇದರಲ್ಲಿ ಮುಖ್ಯವಾಗಿ ಮಕ್ಕಳ ವಿದ್ಯಾಭ್ಯಾಸ ಮತ್ತು ಅವರ ಭವಿಷ್ಯಕ್ಕಾಗಿ ಹೆಚ್ಚಿನ ಅನುದಾನವನ್ನು ವಿದ್ಯಾಭ್ಯಾಸಕ್ಕಾಗಿಯೇ ಪ್ರತಿ ವರ್ಷ ಮೀಸಲಿಡಲಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯ ಅಧಿಕಾರಿಗಳು, ಸಹ ಶಿಕ್ಷಕರು, ಊರಿನ ಮುಖಂಡರು ಮತ್ತು ಎಸ್ಎಲ್ಆರ್ ಮೆಟಾಲಿಕ್ಸ್ ಕಂಪನಿಯ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮದ ಕೊನೆಯಲ್ಲಿ ಶಾಲಾ ಆಡಳಿತ ಮಂಡಳಿ ವತಿಯಿಂದ ಅತಿಥಿಗಳನ್ನು ಗೌರವಯುತವಾಗಿ ಸನ್ಮಾನಿಸಲಾಯಿತು. Bureau report Mallikarjun K, Kanaka TV, Hosapete.
Kanaka TV Kannada ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ 9380661853.
SLR metal CSR ಯೋಜನೆಯಡಿಯಲ್ಲಿ ನಾವು ಆರು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಶಾಲೆಯ ನವೀಕರಣ ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡಿದ್ವಿ. ಚಾಲನೆ ನೀಡಿಬಿಟ್ಟು ಈ ದಿನ ನಾವು ನಕರಾಳ ತಾಂಡ, ವರದಾಪುರ, ನಾರಾಯಣ ದೇವರಕೆರೆ, ಅಯ್ಯನಹಳ್ಳಿ, ಲೋಕಪ್ಪನೊಲ ಮತ್ತು ಮರಿಯಮ್ಮನಹಳ್ಳಿ ಏಕೇಶಿ ಶಾಲೆಯ ಅಭಿವೃದ್ಧಿ ಕಾಮಗಾರಿಗಳನ್ನು ಪರಿಪೂರ್ಣಗೊಳಿಸಿ ಇವತ್ತು ನಾವು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಇಂದು ಉದ್ಘಾಟನೆಯಾಗಿರುವ ಶಾಲಾ ಕಟ್ಟಡಗಳ ನವೀಕರಣವು ಎಸ್ಎಲ್ಆರ್ ಮೆಟಾಲಿಕ್ಸ್ ರವರ CSR ಯೋಜನೆಯಡಿಯಲ್ಲಿ ನಿರ್ಮಾಣಗೊಂಡಿದೆ.
ದಿನಗಳಲ್ಲಿ ಶಾಲೆಗಳಿಗೆ ಸುಣ್ಣ ಬಣ್ಣ, ತರಗತಿ ಕೋಣೆಗಳಿಗೆ ಆಕರ್ಷಣೀಯ ಬರಹಗಳು ಮತ್ತು ಚಿತ್ರಗಳು, ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಶೌಚಾಲಯಗಳ ಸುವ್ಯವಸ್ಥೆ, ಲೈಟಿಂಗ್, ಫ್ಯಾನಿನ ವ್ಯವಸ್ಥೆ ಮಾಡಿರುವುದು ನಮ್ಮ ಶಾಲೆಗೆ ಉಪಯುಕ್ತಕಾರಿಯಾಗಿದೆ ಎಂದು ಹೇಳುತ್ತಾ, SLR ಕಂಪನಿಯನ್ನು ಅಭಿನಂದಿಸುತ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲೆಂದು ದೇವರಲ್ಲಿ ಪ್ರಾರ್ಥಿಸಲು ಬರಲಿದ್ದಾರೆ ನಮ್ಮ ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿಗಳಾದಂತಹ ಪೂರ್ಣಿಮಾ ಹಾಗೂ ಲಕ್ಷ್ಮಿ ಅವರು.
ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ನನ್ನ ಅನುಭವದಲ್ಲಿ ನಾವು ಕಲ್ತಿರ್ತಕ್ಕಂಥ ಇದೇ ಶಾಲೆಯಲ್ಲೇ, ನಾವು ಶಾಲೆ ಓದ್ಬೇಕಾದಾಗ್ಲಿಂದ ಕೂಡ ಕಟ್ಸಿದ ಕೇವಲ ಎರಡೇ ಎರಡು ಬಿಲ್ಡಿಂಗ್ ಇತ್ತು. ಆ ಎರಡು ಬಿಲ್ಡಿಂಗ್ ಇದ್ರೂ ಕೂಡ ಇವತ್ತಿನವರೆಗೂ ಸುಣ್ಣ ಬಣ್ಣ ಕೂಡ ಕಂಡಿರ್ಲಿಲ್ಲ ಶಾಲೆ. ಅಂತದ್ದು ಇವತ್ತು ಇಷ್ಟೊಂದು ಸುಂದರವಾಗಿ ಕಾಣಲು ನಮ್ಮ SLR Metallics ಕಂಪನಿಯ CSR ಯೋಜನೆ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಾಕಿಕೊಟ್ಟು ನಮಗೆ ತುಂಬಾ ಅನುಕೂಲ ಆಗಿದೆ. ಅದೇ ರೀತಿ ಈ ಒಂದು ಕಾಂಪೌಂಡ್ ಇರ್ಬೋದು ಮತ್ತು ಶೌಚಾಲಯ ತುಂಬಾ ಮುಖ್ಯವಾದಂಥದ್ದು. ಶೌಚಾಲಯದಲ್ಲಿ ಬಹಳ ಕೆಟ್ಟ ಪರಿಸ್ಥಿತಿ ಇತ್ತು ನಮ್ಮ ಊರು ಶೌಚಾಲಯ ಶಾಲೆಯಲ್ಲಿ. ಅಂತದ್ದು ಈಗ ಹೊಸ ಬಿಲ್ಡಿಂಗ್ ಕೂಡ ಆಗಿದೆ ಶೌಚಾಲಯ. ಆದ್ರಿಂದ ಎಲ್ಲ ಮಕ್ಕಳಿಗೆ ತುಂಬಾ ಅನುಕೂಲ ಆಗಿದೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಊರಿಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಾಕಿಕೊಟ್ಟು ಎಲ್ಲ ರೀತಿಯಲ್ಲಿ ಸಹಕಾರ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ SLR ಕಂಪನಿಯವರು ಕೇಳ್ಕೊಳ್ತಾ.
CSR ಯೋಜನೆಯಡಿಯಲ್ಲಿ ನಾವುಗಳು ಸಾಮಾಜಿಕ ಮಿತ್ರ, ಆರೋಗ್ಯ ಮಿತ್ರ ಮತ್ತು ರೈತ ಮಿತ್ರ ಮತ್ತು ವಿದ್ಯಾರ್ಥಿ ಮಿತ್ರ ಅಂತ ಹೇಳಿ ಈ ಯೋಜನೆ ಅಡಿಯಲ್ಲಿ ನಾವು ಸುತ್ತಮುತ್ತಲ ಗ್ರಾಮಗಳಿಗೆ ಅಭಿವೃದ್ಧಿಗೋಸ್ಕರ ನಾವು ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ಈ ಯೋಜನೆಗಳನ್ನೆಲ್ಲ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇವೆ. ವಿದ್ಯಾರ್ಥಿ ಮಿತ್ರ ಯೋಜನೆ ಅಡಿಯಲ್ಲಿ ನಾವು ಈ ಸರದಿಯಲ್ಲಿ 1 ಕೋಟಿ ವೆಚ್ಚದಲ್ಲಿ ನಾವು ಆರು ಶಾಲೆಯ ನವೀಕರಣೆಯ ಯೋಜನೆಯನ್ನು ಹಮ್ಮಿಕೊಂಡಿದ್ದು, ಅದರಲ್ಲಿ ಐದು ಶಾಲೆಯ ಕೆಲಸ ಆಲ್ರೆಡಿ ಮುಗಿದಿದೆ. ಇನ್ನೊಂದು ಶಾಲೆಯ ಕೆಲಸ ಪೆಂಡಿಂಗ್ ಇದೆ. ಅದು ಕೂಡ ಮಾರ್ಚ್ ಎಂಡ್ ಅಲ್ಲಿ ಆಗುತ್ತೆ ಅನ್ಸುತ್ತೆ. ಈಗ ನಮ್ಮ ಕೆಲಸ ಕಂಪ್ಲೀಟ್ ಆಗಿದೆ. ನಮ್ಮ ರಿಕ್ವೆಸ್ಟ್ ಏನಿದೆ, ವಿದ್ಯಾರ್ಥಿಯಲ್ಲಿ ಈ ಯೋಜನೆಗಳ ಸದುಪಯೋಗವನ್ನು ಪಡೆದುಕೊಂಡು ತಮ್ಮ ಅಭಿವೃದ್ಧಿಗಾಗಿ, ತಮ್ಮ ಶಾಲೆಯ ಅಭಿವೃದ್ಧಿಗಾಗಿ, ದೇಶದ ಅಭಿವೃದ್ಧಿಗಾಗಿ ತಾವುಗಳು ಶ್ರಮಿಸಬೇಕೆಂದು ನಾವುಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಅಂಡ್ ನಾವು ಇದೇ ರೀತಿ ಮುಂದಿನ ವರ್ಷದಲ್ಲಿ ಕೂಡ ನಮ್ಮ CSR under ಯೋಜನೆಗಳನ್ನು ಮುಂದುವರಿಸಲು ನಾವು ನಮ್ಮ ಕಂಪನಿಗೆ ಇನ್ನಷ್ಟು ಶಕ್ತಿ ಕೊಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ನಮ್ಮ ರುದ್ರಪ್ಪ ಅವರು ಮಾತಾಡಿದ್ರು ಏನಂತ, ಈ ಶಾಲೆಗಳಿಗೆ SLR factory, ಈ ಸುತ್ತಮುತ್ತಲಿನ ಹಳ್ಳಿಗಳಿಗೆ SLR factory ಇರೋದು ಒಂದು ವರದಾನ ಅಂತ. ಖಂಡಿತವಾಗ್ಲೂ ಹೌದು. ಯಾಕಪ್ಪ ಅಂದ್ರೆ ಇಷ್ಟೊಂದು ಮೂಲಭೂತ ಸೌಕರ್ಯಗಳ ಸುಮಾರು 24 ಲಕ್ಷ ನಿಮ್ಮ ಶಾಲೆ ಕೊಟ್ಟಿರಂತ ಹಣ ಸುಮಾರು 24 ಲಕ್ಷ. ಈ 24 ಲಕ್ಷ ಹಣದಲ್ಲಿ ನಾವು ನಿಮ್ಗೆ ಪೇಂಟ್ ಆಗಿರ್ಬೋದು, ಮತ್ತೆ ಮೂಲಭೂತ ಸೌಕರ್ಯಗಳಂತ ಶೌಚಾಲಯಗಳಾಗಿರ್ಬೋದು, ಮತ್ತೆ ಫ್ಯಾನ್ಸ್ ಆಗಿರ್ಬೋದು, ಮತ್ತೆ ಸುಣ್ಣ ಬಣ್ಣ ಆಗಿರ್ಬೋದು, ಬೇರೆ ಬೇರೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿದ್ದೇವೆ, ಒದಗಿಸ್ಕೊಟ್ಟಿದ್ದಾರೆ. ಈ ಒದಗಿಸ್ಕೊಟ್ಟಿರೋದ್ರಿಂದ ನಿಮ್ಮ ಶಾಲೆಯ ಆಯಸ್ಸು ಸುಮಾರು 20 ವರ್ಷ ಎಕ್ಸ್ಟೆಂಡ್ ಆಗಿದೆ. 20 ವರ್ಷ ಎಕ್ಸ್ಟೆಂಡ್ ಆಗಿದೆ. ಇಲ್ಲಾಂದ್ರೆ ಈ ಕೊಠಡಿಗಳು ನಿಜಕ್ಕೂ ಕೂಡ ಒಂದ್ 2-3 ವರ್ಷದಲ್ಲಿ ಬಿದ್ದೋಗ್ತಿದ್ವಿ ನಾವು. ಸೊ ಹಂಗಾಗಿ ಈ ಒಂದು ಕಟ್ಟಡಗಳ ಸುಸ್ಥಿತಿಗೆ ಏನ್ ಕಾರಣೀಭೂತರಾಗಿದ್ದಾರೆ SLR factory ಅವರಿಗೆ ನಮ್ಮ ಇಲಾಖೆ ಕಡೆಯಿಂದ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ, ನಿಜಕ್ಕೂ ಕೂಡ SLR ಕಂಪನಿಯವರಿಗೆ ನಮ್ಮ ಇಲಾಖೆ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಹಂಗಾಗಿ ನಮ್ಮ ಇಲಾಖೆ ಕಡೆಯಿಂದ SLR ಕಂಪನಿಯವರಿಗೆ ತುಂಬ ಹೃದಯದ ಅಭಿನಂದನೆಗಳು.
ನಮ್ಮ ಶಾಲೆಗೆ ಎಲ್ಲಾ ಇದ್ರೂ ಶೈಕ್ಷಣಿಕವಾಗಿ ಪ್ರಗತಿ ಆಗ್ಲಿಕ್ಕೆ ಭೌತಿಕ ಸೌಲಭ್ಯನೂ ಮುಖ್ಯ. ಇಂಥ ಭೌತಿಕ ಸೌಲಭ್ಯ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಮಕ್ಕಳನ್ನ ನಾವು ಯೋಚನೆ ಮಾಡಿದಾಗ ಸಾಕಷ್ಟು ಬಾರಿ SLR ಗೆ ಲೆಟರ್ ಬರ್ದ್ವಿ, ಸುಣ್ಣ ಬಣ್ಣ ಮಾಡ್ಕೊಡ್ರಿ, ಸುಣ್ಣ ಬಣ್ಣ ಮಾಡ್ಕೊಡ್ರಿ ಸರ್ ಅಂತಂದೇಳಿ ಸಾಕಷ್ಟು ಅವರು ಲೆಟರ್ಗಳನ್ನ ಒಂದು ಸ್ಪೆಂಡ್ ಆಗಿದ್ದು ನಮ್ಮ ನಿಜವಾಗ್ಲೂ. ಆಗ ಸ್ಪಂದಿಸಿದ್ರು. ಎಲ್ಲದಕ್ಕೂ ಒಂದ್ ದಿವಸ ಎಲ್ಲಾ ಕಲ್ಲುಗಳು ಫಲವನ್ನು ಮುಟ್ತವೆ ಅಂತಕ್ಕಂಥದ್ದು ತಪ್ಪದು. ಯಾವ್ದೋ ನಾವು ಎಸ್ತಾ ಇರ್ಬೇಕಲ್ಲ, ನಮ್ಮ ಪ್ರಯತ್ನ ಇರಬೇಕು. ಆ ಪ್ರಯತ್ನ ಇದ್ದಾಗ ಮಾತ್ರ ಒಂದಿಲ್ಲ ಒಂದಿನ ಸಫಲತೆಯನ್ನ ಪಡಿತೀವಿ ಅಂತ ಒಂದು ಸುಸಂದರ್ಭ ಈ ವರ್ಷ ಒಂದು ಆ ಸಂದರ್ಭ ಕೂಡಿ ಬಂದಿದೆ. ಈ ಒಂದು ನಮ್ಮ ಶಾಲೆಗಳಿಗೆಲ್ಲ ಮೇಲಿನ ಮೇಲ್ಛಾವಣಿಗೆ ಶೀಟ್ಗಳನ್ನು ಹಾಕಿದೆ, ಸುಣ್ಣ ಬಣ್ಣ ಆಗಿದೆ ಮತ್ತು ಗೋಡೆ ಬರಗಳನ್ನು ಮಾಡಿದ್ದಾರೆ ಮತ್ತು ಉತ್ತಮವಾಗಿರ್ತಕ್ಕಂಥ ಶೌಚಾಲಯಗಳಿದಾವೆ. ಅವುಗಳನ್ನು ಚೆನ್ನಾಗಿ ಉಪಯೋಗ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದಾಗಿದೆ.